ಯಜಮಾನ ನಮಸ್ಕಾರ.
ನಮಸ್ತೆ. ಗೌರಿಬಿದನೂರು ತಾಲೂಕು ಹೊಸೂರು ಹೋಬಳಿ ಕೆಂಕ್ರೆ ನಮ್ಮದು. ನಮ್ಮ ಹೆಸರು ನರಸಿಂಹರೆಡ್ಡಿ ಅಂತ. ನಾವು ಸುಮಾರು ಒಂದು ನಾವು ಮದುವೆ ವಯಸ್ಸಿಗೆ ಬಂದಾಗಿಂದ ಕಟ್ತಾ ಇದ್ದೀವಿ ಹೋರಿನ. ಸರಿ, ಮಾ ತರೋದು ನಾವು ಆರಂಭ ಮಾಡ್ಕೊಂಡು ಮಾರೋದು ಅಲ್ಲ, ಒಂದು ವೇಳೆ ಲಾಸ್ಗೂ ಮಾರ್ಬೋದು, ಆದಾಯಕ್ಕೂ ಮಾರ್ಬೋದು. ನಾವು ಆರ ಹಿಂಗೆ ಅಂತ ಬಸವನ್ನ ಹಿಂಗೆ ಮಾರ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ. ನಾವು ಸುಮಾರು ಕಟ್ಕೊತೀವಿ, ಅವಕ್ಕೆ ರವೆ ಬೂಸ, ಚಕ್ಕೆ ಬೂಸ ಎಲ್ಲ ಹಿಂಡಿ ಎಲ್ಲ ಹಾಕಿ ಚೆನ್ನಾಗಿ ಸಾಕ್ತೀವಿ. ಘಾಟಿ ಒಳಗೆ ಸಾಕಿದ್ವಿ. ನೀವು ಘಾಟಿ ಒಳಗೆ ಬಂದಿದ್ರೋ ಇಲ್ಲೋ ನಮಗೆ ಗೊತ್ತಿಲ್ಲ. ಅಲ್ಲಿನೂ ಎಲ್ಲ ಎತ್ಕೊಂಡು ಹೋದ್ರು ಫೋಟೋ ಅದೆಲ್ಲ. ಹ್ಞೂ ಸರಿ, ಚೆನ್ನಾಗಿ ಸಾಕಿದ್ವಿ. ನಾಲ್ಕಲ್ಲೋರಿ
ವರ್ಷಕ್ಕೆ ಎಷ್ಟು ಜೊತೆ ಸಾಕ್ತೀರ?
ಇಷ್ಟೇ ಜೊತೆ ಅಂತ ಹೇಳೋಕ್ಕಾಗಲ್ಲ. ಹೆಂಗೆ ಅಂದರೆ ಕೆಲವು ಬಂದವು ಬೇಗ ಮಾರ್ಕೊತವೆ, ಮತ್ತೆ ತತ್ತೀವಿ. ಕೆಲವು ನಮ್ಮಲ್ಲಿನೇ ಉಳ್ಕೊಬಿಡ್ತವೆ ಸುಮಾರು ದಿನ. ನಾವು ಇಷ್ಟೇ ಜೊತೆ ವರ್ಷಕ್ಕೆ ಮಾರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅವು ಸೇಲಾದಂಗೆ ನಾವು ತಗೊಬರ್ತಾ ಇರ್ತೀವಿ ಸಾಕಾಕಿ ಆ ಥರ.
ಮೊನ್ನೆ ಘಾಟಿ ಜಾತ್ರೆಯಲ್ಲಿ ಎಷ್ಟಕ್ಕೆ ಕೊಟ್ರಿ ಯಜಮಾನ್ರೆ?
ಅವು ಎರಡೂವರೆ ಲಕ್ಷಕ್ಕೆ ಕೊಟ್ವಿ.
ಎರಡೂವರೆ ಲಕ್ಷ.
ಹ್ಞೂ ನಾಲ್ಕಲ್ಲೋರಿ.
ಎಷ್ಟಲ್ಲಿ ಹೋರಿ? ನಾಲ್ಕಲ್ಲು.
ಹ್ಞೂ
ಇನ್ನು ಈ ಈ ಎತ್ತುಗಳ ಬಗ್ಗೆ
ಈ ಎತ್ತುಗಳ ಬಗ್ಗೆ ಇವು ಮಂಡ್ಯ ಕಡೆವು ಈ ಎತ್ತು. ನಾವು ಅಲ್ಲಿ ಅವ್ರಿಗೆ ಒಂದು ಲಕ್ಷ ಅರವತ್ತೈದು ಸಾವಿರ ಕಟ್ಟಣ, ಅಲ್ಲಿಂದ ಚಾರ್ಜು ಒಂದು ನಾ ನಾಲ್ಕೂವರೆ ಸಾವಿರ ಬಾಡಿಗೆ ಅಲ್ಲಿಂದ ಹಾಕ್ಕೊಬಂದಿದ್ದು ನಮ್ಮೂರಿಗೆ. ಹಾಕ್ಕೊಬಂದು ಏನೋ ಸಾಕಿದ್ವಿ. ಈ ಬಜಾರಿಗೆ ಬರೋಣ ಈ ಮಧುಗಿರಿಗೆ ಅಂತ ಹೇಳಿ ಬಂದ್ವಿ. ಇನ್ನೂ ಮಾರಿಲ್ಲ, ವ್ಯಾಪಾರ ಹೇಳ್ತಾ ಇದ್ದೀವಿ, ಕೇಳ್ತಾರೆ ಹೋಗ್ತಾರೆ, ಇನ್ನೂ ಮಾರಿಲ್ಲ.
ಎಷ್ಟು ತಿಂಗಳಾಯಿತು ಯಜಮಾನ್ರೆ ತಗೊಂಬಂದು?
ಇವು ತಂದು ನಾವು ಎರಡು ತಿಂಗಳಾಗಿದೆ ಅಷ್ಟೇ.
ಎರಡು ತಿಂಗಳಾಗಿದೆ. ಎಷ್ಟು ಹೇಳ್ತೀರಾ?
ಇವು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ ವ್ಯಾಪಾರ.
ಹ್ಞೂ.
ನಾವು
ಎಷ್ಟಕ್ಕೆ ಬಂದರೆ ಬಿಟ್ಬಿಡ್ತೀರಾ?
ನಾವು ಒಂದು ಒಂದು ಎಂಬತ್ತೈದು ತೊಂಬತ್ತಾದರೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ.
ಇರಲಿ, ಯಾರು ನಾವು ಹೇಳ್ದಷ್ಟೇ ಕೊಡೋಲ್ಲ, ಕೂಕೊಂಡ್ಮೇಲೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು, ಮಾರೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಕಡೆಯಲ್ಲು, ಎರಡೂ ಎರಡೂ ಕಡೆಯಲ್ಲು.
ಕಡೆಯಲ್ಲು ಎರಡು.
ಇವಲ್ಲಿ ಕಾಣ್ತಾ ಇರೋ ಒಳ್ಳೆ ಗುಣ, ಒಳ್ಳೆ ತಳಿ ನೋಡಿ ನಾವು ತಗೊತೀವಿ. ನಮಗೆ ಹಳ್ಳಿಕಾರುಗೆ ಚೆನ್ನಾಗಿಡಿಸುತ್ತೆ, ಚೆನ್ನಾಗಿ ಆರಂಭ ಹೊಡಿಬೋದು ಅಂತ ಅಂದ್ಕೊಂಡು ನಾವು ಇಂಥ ಊರಿನ ಸೆಲೆಕ್ಷನ್ ಮಾಡ್ತಿರ್ತೀವಿ. ಅದು ಏನು ಕೆಲವರೆಲ್ಲ ಬರೀ ಕರನ್ ಸಾಕ್ತಾರೆ. ಕರನ್ ಸಾಕೋದೇನು ದೊಡ್ಡದೇನಲ್ಲ. ಈ ಇವು ಒಂದು ಜೊತೆ ಸಾಕೋದು, ಮೂರು ಜೊತೆ ಕರ ಸಾಕ್ಬೋದು.
ಹ್ಞೂ ಹ್ಞೂ
ಹೇಳ್ತಾರಲ್ಲ ಇಲ್ಲಿ ಕೆಲವರು, ನೀವು ದೊಡ್ಡದು ಸಾಕೋದ್ರನ್ನ ನಾವು ಐದು ಜೊತೆ ಸಾಕ್ತೀವಿ ಅಂತಾರೆ. ಇಲ್ಲಿ ಕರುಗಳವ್ರು ಇದ್ದಾರೆ, ಅವ್ರು ಹೇಳ್ತಾರೆ ನಮಗೆ, ಅವ್ರಿಗೂ ನಮಗೆ ಪರಿಚಯ ಜಾಸ್ತಿ.
ನೀವು ಗೌಡ್ರೆ ಇಷ್ಟು ದೊಡ್ಡದು ಸಾಕ್ತಿರಲ್ಲ, ಇವು ಕಾಕ ಹುಲ್ಲು, ಇವು ಕಾಕ ತಿಂಡಿನ ನಾವು ಐದಾರು ಜೊತೆಗೆ ಹಾಕಿ ಸಾಕ್ಬೋದು ಅಂತಾರೆ. ಆದರೂ ನಮ್ಗೆ ಬಿಡಿಸಲ್ಲ, ನಮಗೆ ಈ ಥರನೇ ಇರಬೇಕು.
ಹ್ಞೂ ಹ್ಞೂ ಜಾಸ್ತಿ ನೀವು ನಾಲ್ಕಲ್ಲು ಕಡೆ ಕಡೆ ಅಲ್ಲ ಹಾಕೋದು.
ಹಾಂ ಹಾಂ ಕಡೆ ಆಯ್ತು ಕಟ್ತೀವಿ. ಅದರಲ್ಲಿನೂ ಎರಡಲ್ಲು ಓರಿ ಅಂತ ಅಂದರೆ ಈ ಸೈಜ್ ಇರಬೇಕು.
ಹ್ಞೂ ಹ್ಞೂ
ಎರಡಲ್ಲಿಗೆ ಈ ಸೈಜ್ ಇದ್ದಾಗ ನಾವು ತಗೊತೀವಿ. ಎರಡಲ್ದಿಂದ ನಾಲ್ಕಲ್ಲಿಗೆ ಬರುತ್ತೆ, ಅದು ಭಾರಿ ಲೆಕ್ಕ ಓರಿ ಸೈಜ್ ಇರುತ್ತೆ. ಈ ಏನು ಮಾಡುತ್ತೆ ಅಂದರೆ, ಈ ಚಿಕ್ಕವು ಒಂದಲ್ಲಿ ಎರಡಲ್ಲಿ ತಗೊಂಡ್ರೆ ನಮಗೆ ಸೈಜ್ ಇರಲ್ಲ, ನಾವು ತಗೊಳಕ್ಕೆ ಹೋಗಲ್ಲ. ಈ ಥರ ಸೈಜ್ ಇರಬೇಕು ಓರಿ, ಹ್ಞೂ ಸೈಜು ಜಂಪು ನಾಟು ಇರಬೇಕು.
ಕೊಂಬುಗಳು ಸ್ವಲ್ಪ ದಪ್ಪ ಇದ್ದಾವೆ, ಉದ್ದ ಇದಾವಲ್ಲ, ಏನು ವಿಶೇಷ?
ಅದು ಜಾತಿ ಬಂದಿರೋದೇ ಆ ಥರ. ಇವಾಗ ನೋಡಿ, ಅದಕ್ಕೆ ದಪ್ಪ ಇದೆ, ಇದಕ್ಕೆ ಸಣ್ಣಗೆ ಇದೆ, ಆ ಥರ.
ಹ್ಞೂ
ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರೋವಲ್ವಲ್ಲ ಅವು.
ಹೌದು.
ಯಾವ್ಯಾವು ಅದೊಂದು ತಾಯಲ್ಲಿ ಹೊಟ್ಟೆ ಹುಟ್ಟಿರ್ತದೆ, ಇದೊಂದು ತಾಯಿಯಾಗಿ ಹೊಟ್ಟೆ ಹುಟ್ಟಿರ್ತೈತೆ. ಎಲ್ಲ ಇದೊಂದು ಥರ ಕೊಂಬು ಬರುತ್ತೆ, ಅದೊಂದು ಥರ, ಅದು ಸಣ್ಣಗೆ ಬರುತ್ತೆ, ಇದು ದಪ್ಪನಾಗಿ ಬಂದಿದೆ.
ನೀವು ಏನು ನೋಡಿ ಜೊತೆ ಮಾಡೋದು ಇವೆರಡು?
ಯಾರೋ ಮಾಡಿದ್ದಾರೆ, ನಾವು ಮಾಡಿರೋದಲ್ಲ ಜೊತೆ.
ಹಾಂ, ಮುಂಚೆ.
ಯಾರೋ ಕಲಾವಿದರು ಯಾರೋ ಮಾಡಿ ಅವನ್ನ ಜೊತೆ ಕೂಡಿಸಿದ್ದಾರೆ.
ಹ್ಞೂ ಹ್ಞೂ
ನಾವು ಜೋಡಿ ಸರಿ ಅಂತ ನಾವು ತಂದಿದ್ದೀವಿ, ಸೆಲೆಕ್ಷನ್ ಮಾಡಿ.
ಏನು ನೋಡ್ಬೇಕಾ?
ಜೊತೆ ಮಾಡಬೇಕು ಅಂತ ಅಂದರೆ ಅವನ್ನ ನಾವೇ ಆಗಲಿ ಇನ್ನೂ ಯಾರೇ ಆಗಲಿ ಅವನ್ನ ಏನು ಮಾಡ್ತಾರೆ ಅಂದರೆ ಓಡಾಡ್ಕೊಂಡು ನೋಡ್ತಾರೆ. ಏನು ಕರುವಿನಲ್ಲಿ ಕರುವಿನಲ್ಲಿ ಓಡಾಡ್ಕೊಂಡು ನೋಡಿಬಿಟ್ಟು ಜೊತೆ ಕೂಡಿಸ್ತಾರೆ. ಅದು ದೊಡ್ಡವಾದ ಮೇಲೂ ಏರುಪೇರು ಆಗುತ್ತೆ. ಆವಾಗ ತಿರ್ಗಾ ಏರುಪೇರು ಮಾಡಿಬಿಟ್ಟು ಜೊತೆ ಮಾಡ್ತಾರೆ. ಅರ್ಥವಾಯ್ತಾ?
ಹಾಂ ಹಾಂ ಹಾಂ.
ಆ ದೊಡ್ಡವಾದ ಮೇಲೆ ಒಂದು ಚಿಕ್ಕದು ಒಂದು ದೊಡ್ಡದು ಆಗ್ತದೆ. ಕರುನ್ ಸಾಕ್ದವಾಗ ದೊಡ್ಡದ್ರ ಜೊತೆಗೆ ದೊಡ್ಡದೇ ಆಗ್ತಾರೆ, ಚಿಕ್ಕದ್ರ ಜೊತೆಗೆ ಚಿಕ್ಕದೇ ಸೇರಿಸ್ತಾರೆ. ಆವಾಗ ಎರಡೂ ಈಕ್ವಲ್ ಚೆನ್ನಾಗಿರ್ತವೆ. ದೊಡ್ಡ ದೊಡ್ಡವೇ ಚೆನ್ನಾಗಿರ್ತವೆ, ಚಿಕ್ಕ ಚಿಕ್ಕವೇ ಚೆನ್ನಾಗಿರ್ತವೆ. ಆ ಥರ ಕೊಡಿಸ್ತಾರೆ ಜೊತೆ.
ಮಧುಗಿರಿ ಜಾತ್ರೆ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಇದು ಇತಿಹಾಸ ಇನ್ನು.
ಮಧುಗಿರಿ ಜಾತ್ರೆ ಬಗ್ಗೆ ಏನು ಇಷ್ಟು ದಿನಗಳಿಂದ ಏನೋ ಏನೋ ಅವರು ಕ್ರಮ ತಗೊಂಡಿಲ್ಲ, ಈ ಕಿತ್ತ ಕ್ರಮ ತಗೊಂಡಿದ್ದಾರೆ. ಬೆಳಕಿದೆ ಚೆನ್ನಾಗಿ, ಊಟದ ವ್ಯವಸ್ಥೆ ಐತೆ ಅಂತ ಹೇಳ್ತಾ ಇದ್ದಾರೆ. ಊಟದ ವ್ಯವಸ್ಥೆನೂ ಮಾಡ್ತಾವ್ರೆ ಅವರು. ಯಾಕೆಂದ್ರೆ ಅವರು ಪ್ರತಿಯೊಂದು ಜಾತ್ರೆಗಳಾಗೂ ಊಟದ ವ್ಯವಸ್ಥೆ ಎಲ್ಲ ಅನುಕೂಲ ಮಾಡೋದು ಅವರು ತಿಳ್ಕೊಂಡಿದ್ದಾರೆ, ಅವರು ಅನುಕೂಲ ಮಾಡ್ತಾ ಇದ್ದಾರಪ್ಪ.
ಎಷ್ಟು ವರ್ಷದಿಂದ ಜಾತ್ರೆ ನಡೀತಾ ಇದೆ?
ಇದು ಶಾನ ವರ್ಷಗಳಿಂದ ನಡೀತಾ ಇದೆ, ನಮ್ಮ ತಾತಗಳ ಕಾಲದಿಂದನೂ ನಡೀತಾ ಇದೆ.
ಪುರಾತನ ಇತಿಹಾಸ.
ಅದೆಲ್ಲ ನಮಗೆ ಗೊತ್ತಿಲ್ಲ, ಎಷ್ಟು ಎಷ್ಟು ವರ್ಷಗಳಿಂದ ನಡೀತಾ ಅಂತ ನಾವೇ ನೋಡಿಲ್ಲ. ಮೊದಲಿಂದೂ ನಡೀತಾ ಐತೆ ಇದು.
ಒಟ್ನಲ್ಲಿ ಈ ಜಾತ್ರೆಗೆ ಇತಿಹಾಸ ಅಂತೂ.
ಹಾಂ ಹಾಂ ಮೊದಲಿಂದ ನಡೀತಾ ಐತೆ ಇದು. ಹೊಸ್ದಾಗಿ ಮಾಡಿರೋ ಅಂಥ ಜಾತ್ರೆ ಏನಲ್ಲ ಇದು, ಪೂರ್ವ ಕಾಲದಿಂದ ನಡೀತಾ ಇದೆ ಇದು ಜಾತ್ರೆ. ಇದು ಕ್ಯಾಮೇನಹಳ್ಳಿ, ಘಾಟಿ ಸುಬ್ರಹ್ಮಣ್ಯಮು, ಇವೆಲ್ಲ ಕೆಲವು ಜಾತ್ರೆಗಳಿದ್ರೆ ಅಶ್ವತ್ಥ, ಇವೆಲ್ಲ ಪೂರ್ವಕಾಲದಿಂದ ನಡೀತಾ ಐತೆ. ಇನ್ನು ಅದರಲ್ಲಿ ಮದ್ದ ಎಲ್ಲ ಹೊಸ್ದಾಗಿ ಹುಟ್ಟಿರೋ ಜಾತ್ರೆಗಳು ಕೆಲವು.
ಏಯ್ ನಡೆಯಲ್ಲೇ.
ವರ್ಷಕ್ಕೆ ಎಷ್ಟು ಜೊತೆ ಹೋರಿಗಳು ತಗೊಂತೀರ ನೀವು?
ವರ್ಷಕ್ಕೆ ಒಂದು ಐದು ಜೊತೆ.
ಹಳ್ಳಿ ಮೇಲೆ ತಗೋತೀರಾ ಅಥವಾ ಜಾತ್ರೆಯಲ್ಲಿ?
ನಾವು ಜಾತ್ರೆಗಳಿದ್ದಾಗ ಹಳ್ಳಿ ಮ್ಯಾಗು ಮಂಡ್ಯ, ಮದ್ದೂರು, ಮೈಸೂರುವರೆಗೂ ಹೋಗ್ತೀವಿ ತರೋಕ್ಕೆ.
ಹ್ಞೂ,
ಸರಿ, ಜಾತ್ರೆಗಳಿದ್ದಾಗ ಜಾತ್ರೆಗೆ ನಾನು ಸೆಲೆಕ್ಷನ್ ಆದರೆ ಜಾತ್ರೆಗೆ ತಗೊತೀವಿ.
ಜಾತ್ರೆಯಲ್ಲೂ ತಗೋತೀರ.
ಹ್ಞೂ, ತಗೊತೀವಿ. ಏನಾನ ಅಕಸ್ಮಾತ್ರ ಜಾತ್ರೆಗೆ ನಮ್ಗೆ ಸೆಟ್ ಆಗ್ದಾಗಿದ್ದರೆ ಇವಾಗ ನಮಗೆ ಪರಿಚಯಸ್ಥರು ಇರ್ತಾರೆ, ಅವ್ರನ್ನಾಗೆಲ್ಲ ಫೋನ್ ಕಾಲ್ ಹಾಕ್ತೀವಿ, ತಿಳ್ಕೊತೀವಿ. ಇಂಥ ಕಡೆ ಒಳ್ಳೆಯ ಬಾಪ ಅಂದಾಗ ಹೋಗಿ ನೋಡ್ತೀವಿ, ನಮಗೆ ಸಮಾಧಾನ ಆದರೆ ಅಲ್ಲಿ ಹಿಡ್ಕೊಬರ್ತೀವಿ. ಏನಾದ್ರೂ ಔಟಾಪು ಈ ಈ ದೊಡ್ಡ ಮೊತ್ತದ್ದು ದನ ಕೊಂಡ್ಕೊಂಬೋರು ಕಮ್ಮಿ, ಯಾತದೋ ಸಣ್ಣ ಪುಟ್ಟ ಕೊಂಡ್ಕೊಂಬೋರು ಬಂದಿದ್ದಾರೆ.
ವರ್ಷ ಪೂರ್ತಿ ನಿಮ್ಮ ಮನೇಲಿ ದನ ಇದ್ದೇ ಇರ್ತದ?
ಹಾಂ, ವರ್ಷ ಇರ್ತಾರೆ. ಮಾರಿ ನಾವು ತರೋದು ಒಂದು ಎಂಟು ದಿನ ಲೇಟ್ ಆಗ್ಬಾರ್ದು, ಎಂಟು ದಿನ ಹತ್ತು ದಿನ ಅಷ್ಟೇ ಆಗಲಿ, ದನ ಅಂತೂ ಡೈಲಿ ಇರುತ್ತೆ.
ದನ ಯಾವಾಗೂ ಇದ್ದೇ ಇರ್ತದೆ.
ಹಾಂ, ಯಾವಾಗ ಬರುತ್ತೆ?
ಯಾರಾದರೂ ದನ ಬೇಕು ಅಂದರೆ ನಿಮಗೆ?
ಹಾಂ, ಇರುತ್ತೆ, ಡೈಲಿ ಇರುತ್ತೆ. ಅದು ಏನು ಅತಿ ಕಮ್ಮಿ ಅಂದರೆ ಒಂದೂವರೆ ಲಕ್ಷದಿಂದ ಮ್ಯಾಲ್ಗಡೆನೆ ಅಂತ ಕೆಳಗಲ್ ಮಟ್ಟದ ದನ ಏನು ಕಟ್ಟಲ್ಲ ಯಾವಾಗ ಅಷ್ಟೆ.
ನಾಲ್ಕಲ್ಲಿ ಮೇಲೆ.
ಹಾಂ, ನಾಲ್ಕಲ್ಲು ಇಂದ ಆರು ಕಡೆವರೆಗೂ ಡೈಲಿ ಇರ್ತವೆ ದನ. ಹ್ಞೂ, ಆಯಿತು.
ಓಕೆ.